ಕೆಲವೊಂದು ಸರಿ ನಾವು ಲಂಚ್ಗೆ ಅಂತ ಅನ್ನ ಮಾಡಿದಾಗ ರಾತ್ರಿಗೆ ಆ ಅನ್ನ ಉಳಿದೋಗ್ಬಿಟ್ಟಿರುತ್ತೆ ಅಲ್ವಾ? ರಾತ್ರಿ ನಾವು ಚಪಾತಿ ತಿಂತೀವಿ ಅಂತಾದರೆ ಆ ಅನ್ನ ವೇಸ್ಟ್ ಆಗುತ್ತೆ. ಸೊ ಅನ್ನನ ವೇಸ್ಟ್ ಮಾಡ್ದೇನೆ ಈ ರೀತಿ ಕಣ್ಣು ಕಣ್ಣು ಆಗಿರುವಂಥ ಒಂದು ಬೆಸ್ಟ್ ದೋಸೆ ರೆಸಿಪಿನ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರೂ ಎಲ್ಲೂ ಸ್ಕಿಪ್ ಮಾಡ್ಕೊಳ್ದೆ ಅನ್ನನ ರೀಯೂಸ್ ಮಾಡಿಕೊಂಡು ಒಂದು ಬೆಸ್ಟ್ ದೋಸೆನ ನೀವು ಕೂಡ ಮಾಡ್ಕೊಳ್ಬೋದು. ಹಾಗಾದರೆ ಈ ದೋಸೆನ ಹೇಗೆ ಮಾಡೋದು, ಏನೇನೆಲ್ಲ ಸ್ಟೆಪ್ಗಳಿವೆ ಅಂತ ನೋಡ್ತಾ ಹೋಗೋಣ. ಈಗಾಗಲೇ ನಾನು ಸಾಕಷ್ಟು ರೀತಿ ದೋಸೆಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಈ ದೋಸೆ ಹೇಗೆ ಮಾಡೋದು ಅಂತ ಈಗ ನೋಡ್ತಾ ಹೋಗೋಣ. ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ನೋಡಿ, ನಾನೊಂದು ಪಾತ್ರೆಗೆ ಒಂದೂವರೆ ಕಪ್ನಷ್ಟು ದೋಸೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಅಕ್ಕಿ ಇದೆ ದೋಸೆಗೆ ಅಂತ ಅದನ್ನೇ ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೆ ಅದಕ್ಕೆ ನೋಡಿ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಎರಡರಿಂದ ಮೂರು ಸಾರಿ ಈ ಅಕ್ಕಿನ ತೊಳ್ಕೊಳ್ತಾ ಇದ್ದೀನಿ. ಮತ್ತು ಈ ನೀರನ್ನು ಇಳಿಸ್ಕೊಂಡು ಪುನಃ ಬೇರೆ ನೀರನ್ನು ಹಾಕ್ಬಿಟ್ಟು ಇದನ್ನು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಹಾಗೆ ಅಕ್ಕಿನ ನೆನೆಸಿಟ್ಕೊಳ್ಬೇಕು. ಇದು ಮಾಡೋದು ಕೂಡ ತುಂಬ ಸುಲಭ, ಜಾಸ್ತಿ ಖರ್ಚು ಕೂಡ ಇಲ್ಲ. ಹಾಗೆ ಒಂದು ಪ್ಲೇಟನ್ನು ಮುಚ್ಚಿಟ್ಟಿದ್ದೆ. ಹಾಗೆ ಈಗ ನೋಡಿ ನಾಲ್ಕು ಗಂಟೆಗಳ ನಂತರ ಅಕ್ಕಿ ಈ ರೀತಿ ಸಾಫ್ಟಾಗಿ ನೆನ್ಕೊಂಡಿರುತ್ತೆ ಅಲ್ವಾ? ಮಾಮೂಲಾಗಿ ನಾವೆಲ್ಲ ದೋಸೆನೂ ಮಾಡ್ತೀವಿ ಅಲ್ವಾ, ಇದೇ ರೀತಿ ನೆನೆಸ್ಕೊಂಡು ಹಾಗೆ ಈ ನೀರನ್ನು ಇಳಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಸಾಕಷ್ಟು ರೀತಿಯ ದೋಸೆಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಎಲ್ಲ ಅಕ್ಕಿನೂ ಒಂದೇ ಜಾರ್ಗೆನೆ ಇದು ಹಿಡಿಸುತ್ತಾ ಇದೆ. ಸೊ ಅದಕ್ಕೋಸ್ಕರ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ಈಗ ರುಬ್ಕೊಂಡು ಬರ್ತೀನಿ. ಮಾಮೂಲಾಗಿ ನೀವು ದೋಸೆ ಮಾಡುವಂಥ ಕೆಲವೊಂದು ಅಕ್ಕಿಗೆ ಸ್ವಲ್ಪ ಜಾಸ್ತಿ ಉದ್ದಬೇಕಾಗತ್ತೆ ಅಲ್ವಾ, ಅಂತ ಅಕ್ಕಿ ನಿಮ್ಮ ಹತ್ರ ಇದ್ರೆ ಒಂದು ಕಾಲು ಕಪ್ನಷ್ಟು ಅನ್ನನ ಹಾಕ್ಕೊಳ್ಳಿ. ಸೊ ಇದು ನಾರ್ಮಲ್ ಆಗಿರುವಂಥ ಅಕ್ಕಿ ಆಗಿರೋದ್ರಿಂದ ನಾನು ಇದಕ್ಕೆ ಒಂದು ಕಪ್ನಷ್ಟು ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೀಗ ಮಿಕ್ಸರ್ಗೆ ಹಾಕಿ ನೈಸಾಗಿ ರುಬ್ಕೊಂಡು ಬರೋಣ. ಈಗ ನೋಡಿ ರುಬ್ಕೊಂಡಿರೋ ಅಂಥ ಹಿಟ್ಟನ್ನು ನಾನೊಂದು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ಫುಲ್ ನೈಟ್ ಫುಲ್ ಇದನ್ನು ಫರ್ಮೆಂಟೇಷನ್ಗೋಸ್ಕರ ಹಾಗೆ ಮುಚ್ಚಳ ಮುಚ್ಚಿ ಇಟ್ಬಿಡಿ. ಮತ್ತೆ ನೋಡಿ ಈಗಾಗಲೇ ನಾನು ಹಲಸಿನ ಹಣ್ಣಿಂದ ಮಾಡುವಂಥ ಒಂದು ಬೆಸ್ಟ್ ದೋಸೆ, ಅಂದ್ರಲ್ಲೂ ಕಣ್ ಕಣ್ಣಾಗಿ ಬರುವಂಥ ಒಂದು ಬೆಸ್ಟ್ ಸೆಟ್ ದೋಸೆನ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಫಿಫ್ಟೀನ್ ತೌಸಂಡ್ ವ್ಯೂಸ್ ಕೂಡ ಆಗಿದೆ ಫ್ರೆಂಡ್ಸ್. ನೀವು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಹಾಗೆ ಹಳೆಯ ಕಾಲದಲ್ಲಿ ಮಾಡುವಂಥ ಒಂದು ಸಾಂಬಾರ್ ದೋಸೆಯನ್ನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಪಾಲಕ್ಕಿಂದ ಮಾಡುವಂಥ ಸೆಟ್ ದೋಸೆ, ಅದರಲ್ಲೂ ಇನ್ಸ್ಟಂಟ್ ಆಗಿ ಮಾಡುವಂಥ ದೋಸೆನ ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಟೊಮೆಟೊದಿಂದ ಇನ್ಸ್ಟಂಟ್ ದೋಸೆ ಹೇಗೆ ಮಾಡಬೇಕು ಹೇಳೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಹೀಗೆ ಸಾಕಷ್ಟು ರೀತಿಯಲ್ಲಿ ನಾನು ದೋಸೆ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಹಾಗೆ ಮಗೆಕಾಯಿ ಆಮ್ಲೆಟ್ ಕೂಡ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಇದೆಲ್ಲ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ ನೆಕ್ಸ್ಟ್ ಡೇ ನಾನು ಇದನ್ನ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದು ಅನ್ನ ಹಾಕಿ ರುಬ್ಬಿರ್ತೀವಿ ಅಲ್ವಾ, ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿರುತ್ತೆ. ಅದಕ್ಕೆ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಅಂದೇ ಒಂದೇ ಒಂದು ಚಮಚದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೆಲ್ಲ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು ಒಂದು ಚಮಚ. ಬಟ್ ಈ ರೀತಿ ಬೆಲ್ಲ ಅಥವಾ ನೀವು ಸಕ್ಕರೆನ ಹಾಕ್ಕೊಳ್ಳೋದ್ರಿಂದ ದೋಸೆ ಕಲರು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಮತ್ತು ಕ್ರಿಸ್ಪಿಯಾಗಿ ಕೂಡ ಬರುತ್ತೆ, ಓಕೆನಾ. ಆಮೇಲೆ ನೋಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಇದು ನೀರು ಬೇಕಾಗಿತ್ತು, ಅದಕ್ಕೋಸ್ಕರ ದೋಸೆ ಹಿಟ್ಟಿನ ಹದಕ್ಕೆ ನಮಗೆ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಪುನಃ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವೊಂದು ಸರಿ ನಮಗೆ ಅಕಸ್ಮಾತ್ತಾಗಿ ಯಾರಾದರೂ ಗೆಸ್ಟ್ ಬಂದಿರ್ತಾರೆ, ಅವತ್ತು ಅನ್ನ ಹೆಚ್ಚಾಗ್ಬಿಟ್ಟಿರುತ್ತೆ. ಸೊ ಅಂಥ ಟೈಮ್ನಲ್ಲೆಲ್ಲ ನಾವು ಈ ದೋಸೆನ ಮಾಡ್ಕೊಳ್ಬೋದು. ಹಾಗೆ ನಾನು ಆಗಲೇ ಕಾವಲಿ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ನೋಡಿ ದೋಸೆನ ಮಾಡ್ತಾ ಇದ್ದೀನಿ. ನೀವು ಎರಿತಾ ಇರುವಾಗಲೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಅದು ಕಣ್ಣು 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 ಆಗಿ ಬರುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು. ಅಂದರೆ ನೀವು ಅನ್ನ ಹಾಕಿ ಮಾಡಿದ್ದೀರಾ ಅಂತಾನೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಹಾಗೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಅಥವಾ ಎಣ್ಣೆ ಯಾವುದನ್ನಾದರೂ ನಾವು ಹಾಕ್ಕೊಳ್ಬೋದು, ಅಥವಾ ಯಾವುದು ಬೇಡ ಅಂತಂದ್ರೂ ಕೂಡ ನೀವು ಹಾಗೆ ಮಾಡ್ಕೊಳ್ಬೋದು. ಬಟ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಖಂಡಿತ ನೀವು ಒಂದ್ಸರಿ ಈ ದೋಸೆನ ಟ್ರೈ ಮಾಡಿ ನೋಡಿ. ತುಂಬ ಸುಲಭ ಕೂಡ ಅಲ್ವಾ ಮಾಡೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ ಫ್ರೆಂಡ್ಸ್. ಅನ್ನ ಮತ್ತು ಅಕ್ಕಿ ಎರಡೇ ಅಲ್ವಾ. ಸೊ ಇದನ್ನು ಈಗ ನೋಡಿ ಒಂದು ಪ್ಲೇಟ್ಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೀವು ಎಷ್ಟೇ ಹೊತ್ತಿಟ್ರು ಇದು ತುಂಬ ಸಾಫ್ಟಾಗೇ ಇರುತ್ತೆ ಈ ದೋಸೆ. ಹಾಗೆ ನಿಮಗೆ ಸ್ವಲ್ಪ ರೋಸ್ಟ್ ಆಗಿ ಬೇಕಂದರೆ ಕೂಡ ಆ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ಬಟ್ ನೀವು ನೋಡ್ಬೋದು ಇಲ್ಲಿ ಚೆನ್ನಾಗಿ ಕಾವಲಿ ಕಾದಿರಬೇಕು. ನೀವು ಎರಿತಾ ಇರುವಾಗಲೇ ಫುಲ್ ಅದು ಕಣ್ಣು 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 ಆಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಈ ರೀತಿ ಮಾಡುವಾಗ.
ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.